ನಮಸ್ಕಾರ ಗೆಳೆಯರೇ, power star Puneeth Rajkumar ಅವರ ಹುಟ್ಟುಹಬ್ಬದ ಪ್ರಯುಕ್ತ ಚಿತ್ರಮಂದಿರಗಳಲ್ಲಿ ಅಪ್ಪು ಸಿನಿಮಾ ತೆರೆ ಕಾಣಲಿದೆ. Power star Puneeth Rajkumar ಅವರ ಮೊಟ್ಟ ಮೊದಲ ಸಿನಿಮಾ ಇನ್ನೂರು ದಿನಗಳ ಕಾಲ ಚಿತ್ರಮಂದಿರಗಳಲ್ಲಿ ತೆರೆ ಕಂಡಿತ್ತು. ಭರ್ಜರಿ ಯಶಸ್ಸನ್ನು ಕಂಡಿರುವ ಅಪ್ಪು ಸಿನಿಮಾ ಇಪ್ಪತ್ತಾರು ಏಪ್ರಿಲ್ ಎರಡ್ ಸಾವಿರದ ಎರಡರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರಕ್ಕೆ ನಿರ್ದೇಶನ ಮಾಡಿದ್ದರು ಪೂರಿ ಜಗನ್ನಾಥ್ ಅವರು. ಈ ಚಿತ್ರದ ನಿರ್ಮಾಪಕರು ಪಾರ್ವತಮ್ಮ ರಾಜ್ಕುಮಾರ್ ಆಗಿದ್ದರು. ಅಂದರೆ ಪುನೀತ್ ರಾಜ್ಕುಮಾರ್ ಅವರ ತಾಯಿಯವರೇ ಬಂಡವಾಳ ಹೂಡಿದ್ದರು. ಈ ಚಿತ್ರದ ಮುಖ್ಯ ಪಾತ್ರದಲ್ಲಿ ಪುನೀತ್ ರಾಜ್ಕುಮಾರ್, ರಚಿತಾ, ಅವಿನಾಶ್, ಹೇಮಶ್ರೀ ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಅಪ್ಪು ಸಿನಿಮಾದ ಆಡಿಯೋ ದಾಖಲೆ ಸಿಡಿ ಕ್ಯಾಸೆಟ್ಗಳು ಲೆಕ್ಕಕ್ಕಿಲ್ಲದಂತೆ ಸೇಲಾಗಿದ್ದವು. ಹಂಸಲೇಖ ಅವರು ಬರೆದಿರುವ ಜಾಲಿಗ ಹಾಡು ತುಂಬಾ ವಿಶೇಷ. ಈ ಸಿನಿಮಾಗೆ ಅಣ್ಣೋರು ಸಹ ಎರಡು ಹಾಡುಗಳನ್ನು ಹೇಳಿದರು. ಪಣವಿಡು ಪಣವಿಡು, ಆ ದೇವರ ಆಣೆಗೂ, ಪಣವಿಡು ಪಣವಿಡು ಈ ಸಾಂಗ್ಗಳು ತುಂಬಾ ವಿಶೇಷವಾಗಿದೆ. ಮತ್ತೆ ಈ ಸಿನಿಮಾದ ಸಂಗೀತ ನಿರ್ದೇಶಕ ಗುರು ಕಿರಣ್ ಅವರು ಇವೆಲ್ಲವನ್ನು ನವರಸಗಳನ್ನು ಎಲ್ಲಾ ರೀತಿಯ ಎಮೋಷನ್ಗಳನ್ನು ಸೇರಿರುವ ಆಲ್ಬಮ್ ನ ಯೂತ್ಗೆ ಕಟ್ಕೊಟ್ಟಿದ್ದಾರೆ, ಹಾಗೆ ಕರ್ನಾಟಕ ಜನತೆಗೆ ಕಟ್ಕೊಟ್ಟಿದ್ದಾರೆ. ಇದೇ ಮಾರ್ಚ್ ಹದಿನೇಳರಂದು ಅಪ್ಪು ಸಿನಿಮಾ ರೀ ರಿಲೀಸ್ ಆಗ್ತಾ ಇದೆ, ನೋಡಿರಿ, ಆನಂದಿಸಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.